ಮಗುವಿನ ವಿಕಾಸದ ಆಯಾಮಗಳು: ಭಾಷೆ, ದೈಹಿಕ, ಸಾಮಾಜಿಕ, ವೈಯಕ್ತಿಕ, ಜ್ಞಾನೇಂದ್ರಿಯ, ಗ್ರಹಣಶಕ್ತಿ, ಸೃಜನಶೀಲತೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ 5ರಿಂದ 6 ವರ್ಷದ ಮಕ್ಕಳ ನರ್ಸರಿ ಶಾಲಾ ಮಕ್ಕಳಿಗೆ ಶಾಲಾ ಪೂರ್ವ ಸಿದ್ಧತೆಯ ಮೇಳ.
4
ವರ್ಷದಿಂದ 6 ವರ್ಷದ ಒಳಗಿನ ಮಕ್ಕಳಿಗೆ ಬೇಕಾದ ಕೌಶಲ್ಯಗಳು ಮಗುವಿಗೆ ಅತ್ಯವಶ್ಯಕ ಮತ್ತು ಕ್ರಿಯಾತ್ಮಕ ವಿಕಾಸದ ಮೊದಲನೇ ಭಾಗ ಹಗ್ಗದ ಜಿಗಿತ, ಎರಡು ಕೈಯಿಂದ ಬಾಲನ್ನು ಎಸೆಯುವುದು.
ನಾನು ಮೊದಲೇ ಹೇಳಿದಂತೆ ಶಾರೀರಿಕ ಸಾಮರ್ಥ್ಯ. ಎರಡನೇ ಸಾಮರ್ಥ್ಯ.
ಮೂರನೇ ಸಾಮರ್ಥ್ಯ ಕಾಗದದ ಬೋಟನ್ನು ಮಾಡುವುದು. ಕಾಗದದ ಬೋಟನ್ನು ಮಗು ಸುಲಭವಾಗಿ ಮಾಡಿ ಮುಗಿಸಿದೆ.
ನಾಲ್ಕನೇ ಭಾಗ ಚಿತ್ರಕ್ಕೆ ಬಣ್ಣ ತುಂಬುವುದು.
ಎರಡನೆಯದು ಬೌದ್ಧಿಕ ವಿಕಾಸ ಸಾಮರ್ಥ್ಯ 1
ಈ ದೊಡ್ಡ ಬಾಲು ಚಿಕ್ಕ ಬಾಲು ಅಂತ ಹೇಳುವಂಥದ್ದು.
Okay, very good. Come.
ದೊಡ್ಡ ಬಾಲು.
ಎರಡನೇ ಸಾಮರ್ಥ್ಯದಲ್ಲಿ ವಸ್ತುಗಳನ್ನು ವರ್ಗೀಕರಣ
ಎರಡನೇ ಸಾಮರ್ಥ್ಯದಲ್ಲಿ
Okay, ಹೇಳಮ್ಮ, ಇದು ಯಾವ ಕಲರು?
ಮಾಡಿ ಕಲರನ್ನು ಹೇಳುವುದು.
ಇದು ಯಾವ ಕಲರ್ ma'am?
Green,
ಇದು ಯಾವ ಕಲರು?
yellow, blue, red.
ಇದು ಯಾವ ಕಲರು? ಇದು ಯಾವ ಕಲರು? Very good.
ಸಾಮರ್ಥ್ಯ 3 ವಸ್ತುಗಳನ್ನು ಅನುಕ್ರಮವಾಗಿ ಜೋಡಿಸುವುದು ಮತ್ತು ಹೇಳುವುದು.
ಜೋಡಿಸ್ಬೇಕು.
ಸ್ವಲ್ಪ ಇದು, ಸ್ವಲ್ಪ ಚಿಕ್ಕದು, ಇದು ಸ್ವಲ್ಪ ಚಿಕ್ಕದು.
ಸಾಮರ್ಥ್ಯದ ನಾಲ್ಕನೇ ಭಾಗ ವಸ್ತುಗಳನ್ನು
ಓಕೆ.
ಮ್ಯಾಚಿಂಗ್ ಮಾಡುವ ಯಾವ್ದಕ್ಕೆ ಯಾವುದು ಅಂತ.
ಹೊಂದಿಸುವುದು.
ಲಾಕ್ಗೆ ಕೀ, ಬುಕ್ಗೆ
ಓಕೆ.
ಮೂರನೇ ವಿಕಾಸ ಸಾಮಾಜಿಕ ಮತ್ತು ಭಾವನಾತ್ಮಕ ವಿಕಾಸ.
ನಾಲ್ಗೆ ಹೆಂಗ್ ತೆಗಿಂಗೆ? ಹಾ,
ಮೊದಲನೇ ಸಾಮರ್ಥ್ಯ ಕುಟುಂಬದವರ ಹೆಸರು ಮತ್ತು ವಿಳಾಸವನ್ನು ಶಾಲೆಯಲ್ಲಿ ಮಕ್ಕಳ ಜೊತೆ ಆಟವಾಡುವುದು.
ಹೇಳುವುದು. ಅಳು ಕೈ ಹಿಡ್ಕೊ. ಸರಿ.
ಸಾಮರ್ಥ್ಯ ಮೂರನೇದು ಸ್ವಚ್ಛವಾಗಿರುವುದು.
ಸಾಮರ್ಥ್ಯ.
ನಾಲ್ಕನೇದು ಮಗು ಶಾಲೆಯಲ್ಲಿ ಸಂತೋಷವಾಗಿರುವುದು.
ಹಾ,
ನಾಲ್ಕನೆಯ ವಿಕಾಸ ಭಾಷಾ ವಿಕಾಸದ
ಆಯ್ತಾ? ಏನಿದು?
ಆಟೋ.
ಸಾಮರ್ಥ್ಯ 1
ಚಿತ್ರಗಳ ಹೆಸರನ್ನು ಹೇಳುವುದು.
ಇದು ಇವ್ರು ಏನ್ ಮಾಡ್ತಾ ಇದಾರೆ?
ಇವಳಿಗೆ ಕರ್ಕೊಂಡು ಹೋಗ್ತಾ ಇದೆ.
ಯಾರಿದು? ಕರ್ಕೊಂಡು ಹೋಗ್ತಾ ಇದಾರ? Good girl. ಇದೇನು ಇದು?
ಆಂಬುಲೆನ್ಸ್, ಹಾಸ್ಪಿಟಲ್.
ಹಾಸ್ಪಿಟಲ್. Good girl. ಇದೇನಿದು? ಏನ್ ಮಾಡ್ತಾ ಇದಾರೆ ಇವರು?
ಸ್ಟೇರ್ಸ್ ಮೇಲೆ ಹೋಗ್ತಾ ಇದೆ.
ಮೇಲೆ ಹೋಗ್ತಾ ಇದಾರಾ? ಆಯ್ತು. ಇದೇನು?
ಇದು ತರಕಾರಿ.
ತರಕಾರಿ ಗಾಡಿ ತಳ್ಕೊಂಡು ಹೋಗ್ತಾ ಇದಾರ? ಓಕೆ, ಗುಡ್ ಗರ್ಲ್.
ಸಾಮರ್ಥ್ಯ 2 ಕಥೆಯನ್ನು ಹೇಳುವುದು.
ಇಲ್ ಬಾ. ಇವಾಗ ನೀನು ಇದು ಕತೆ ಹೇಳ್ಬೇಕು.
ನಿನ್ಗೆ ಯಾವ ಕತೆ ಬರ್ತದೆ?
ಯಾವ ಕತೆ ಬರುತ್ತೆ? ಒಂದ್ ಕತೆ ಹೇಳು. ಕಾಗೆ ಕತೆ ಹೇಳು.
ಕಾಗೆ. ಒಂದೂರಲ್ಲಿ ಕಾಗೆ ಇದೆ, ಬಾಯಿ ಆಗ್ಲಿಕ್ಕೆ ಇಲ್ಲ.
ಜೋರಾಗಿ ಹೇಳಮ್ಮ.
ಬಾಟಲ್ಲಿ ನೀರಿಲ್ಲ. ಅದು ತಗೊಂಡು ಲಿಟ್ಟಿದೆ. ನೀರು ಮೇಲೆ ಬಂತು, ಅವ್ನು ಕುಡ್ಕೊಂಡು ಅದಂತ ಹೋದೆ.
ಸರ್.
ಸಾಮರ್ಥ್ಯ 3 ಸರಳ ಪದಗಳನ್ನು ಓದುವುದು.
ಯಾ.
ನಾಯ.
ನೆಕ್ಸ್ಟ್.
ನಾಲ್ಕನೇ ಸಾಮರ್ಥ್ಯ ನಕಲು ಮಾಡುವುದು.
ಅಕ್ಷರಗಳನ್ನು ನೋಡಿ, ಮಗು ಮಾಡ್ತಾ ಇದೆ.
ನಾಲ್ಕು ಮಾಡ್ತೈತೆ ಅದು.
ಹಾ, ಬರ್ತೈತೆ.
ನೋಡ್ದಿರ ಬರಿಬೇಕು.
ಇದು ಇವ್ರಿಗೆ, ಇವಾಗ ಇವ್ರಿಗೆ
ಮಾ. ಮಾ ಬರಿ ಮಾ. ಇದು ಇದು.
ಐದನೇ ವಿಕಾಸ ಗಣಿತ ಪೂರ್ವ ತಯಾರಿ.
ವಸ್ತುಗಳಿಂದ 1ರಿಂದ 20ರವರೆಗೆ ಎಣಿಸುವುದು.
ಜೋರಾಗಿ ಹೇಳು.
4, 5, 6, 7, 8, 9, 10, 11, 12, 13, 14.
ಆಯ್ತು, ಗುಡ್ ಗರ್ಲ್. ತಗೋ, ಪದ ಬರಿ. ಅದು ಅದೇ ಕತೆ ಹೇಳಿದ್ನಲ್ಲ ಇವಾಗ. ಇದು ಹೇಳ್ಬೇಕು.
ಎರಡನೇ ಸಾಮರ್ಥ್ಯ ಗುರುತಿಸುವುದು.
ಎರಡನೇ ಸಂಖ್ಯೆಗಳನ್ನು
ಹೇಳಮ್ಮ.
13, 13, 19.
19 ಇದು.
Okay, 4, 3.
3 ಇದು.
11.
11.
15, 15,
15.
ನಾಲ್ಕನೇ ವಿಕಾಸ ವಸ್ತುಗಳಿಂದ ವ್ಯವಕಲನ ಮಾಡುವುದು.
15.
ಎಷ್ಟಿದಾವ್ ನೋಡು.
1, 2, 3, 4.
ಈಗ ನನಗೊಂದು ಬ್ಲಾಕ್ಸ್ ಕೊಡಪ್ಪ. ಈಗ ನಿನ್ನ ಹತ್ರ ಎಷ್ಟು ಬ್ಲಾಕ್ಸ್ ಇದೆ ಕೌಂಟ್ ಮಾಡು.
ಈಗ ಕೌಂಟ್ ಮಾಡು.
1, 2, 3.
ಎಷ್ಟಿದಾವೆ?
1, 2, 3.
ಎಷ್ಟಿದಾವೆ ಅಂದರೆ ಏನು ಹೇಳ್ಬೇಕು ನೀನು?
3.
ಹಂಗೆ ಹೇಳ್ಬೇಕು. ಎಷ್ಟಿದಾವೆ ಬ್ಲಾಕ್ಸು ಅಂದರೆ ಏನು ಹೇಳ್ಬೇಕು ಆನ್ಸರು?
3.
3 ಹೇಳ್ಬೇಕು. okay.
Very good. ಸಾಮರ್ಥ್ಯದ ನಾಲ್ಕನೇ ಭಾಗ ಸರಳ ಸಂಖ್ಯೆಯಿಂದ ಸಂಕಲನ ಮಾಡುವುದು.
3, 4, 5.
ಹ್ಞೂ, ಓಕೆ.
1, 2, 3, 4, 5.
5 ಬರ್ದ್ಯಾ? ಹ್ಞೂ, ಗುಡ್.
ಬೇಸಿಗೆಯಲ್ಲಿ ರಿಪೋರ್ಟ್ ಕಾರ್ಡಲ್ಲಿ ಕೌಶಲ್ಯ ಯಾವುದು ಮಾಡಿದೆ, ಯಾವ ಯಾವ ಕೌಶಲ್ಯ ಮಾಡಿಲ್ಲ, ಸಂಪೂರ್ಣ ಮಾಹಿತಿಯನ್ನು ಪೋಷಕರಿಗೆ ತಿಳಿಸುವುದು.